ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮ್ಗೆಲ್ಲ ಸ್ವಾಗತ ರೀ. ನಿನ್ನೆ ಒಂದು ಲೋಯೆಸ್ಟ್ ಸ್ಕೋರ್ ಒಂದು ಜಿದ್ದ ಜಿದ್ದಿಯಲ್ಲಿ KKR ಒಂದು 16 ರನ್ಗಳಿಂದ ಸೋತಿದ್ದಾರೆ, ಅದು ಕೂಡ ಚರ್ಚೆ ಮಾಡ್ತೀವಿ. ಹಾಗೇನೆ ಗೆದ್ದ ನಂತರ ಇಲ್ಲಿ ಅಯ್ಯರ್ ಏನ್ ಹೇಳ್ತಾರೆ, ಹಾಗೆ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ RCB ಯಾವ ಸ್ಥಾನದಲ್ಲಿದ್ದಾರೆ, ಯಾರ್ಯಾರು ಪ್ಲೇ ಆಫ್ಗೆ ಹೋಗ್ಬೋದು ಎಂಬುದು ಕೂಡ ಸಂಪೂರ್ಣವಾಗಿ ಮಾಹಿತಿ ನಿಮ್ಮ ಜೊತೆ ಚರ್ಚೆ ಮಾಡ್ಲಿದ್ದೀವಿ. ಚರ್ಚೆ ಮಾಡಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರ, ವಿಡಿಯೋ ಕೊನೆವರೆಗೂ ನೋಡಿ, ಇಲ್ಲಿ ಕೊಟ್ಟು ಸಬ್ಸ್ಕ್ರೈಬ್ ಆಗೋದಂತ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ನಿನ್ನೆ ಪಂಜಾಬ್ ಮತ್ತು KKR ಪಂದ್ಯ ನಡೀತು. ಈ ಪಂದ್ಯದಲ್ಲಿ 111 ರನ್ಗೆ ಆಲ್ಔಟ್ ಆಗ್ತಾರೆ ಪಂಜಾಬ್ದವರು. ಅಂದ್ರೆ ಹೈಯೆಸ್ಟ್ ಸ್ಕೋರ್ ಮಾಡಿದಂತ ತಂಡ ಇವಾಗ ಎಷ್ಟು ರನ್ಗೆ ಆಲ್ಔಟ್ ಆಗ್ತಾರೆ? 111 ರನ್ಗೆ ಆಲ್ಔಟ್ ಆಗ್ತಾರೆ. ಇದೇ ಒಂದು ಚೇಸ್ ಮಾಡಕ್ಕಾಗಿಲ್ಲ KKR ತಂಡದವರು. ಈ 95 ರನ್ಗೆ ಆಲ್ಔಟ್ ಆಗ್ತಾರೆ. 16 ರನ್ನಿಂದ ಗೆದ್ದು ಬೀಗ್ತಾರೆ ಇಲ್ಲಿ ಪಂಜಾಬ್ದವರು. ಇಲ್ಲಿ ಒಂದು ಸಂದರ್ಭಕ್ಕೆ ಕಳೆದ ವರ್ಷ ಅಂದ್ರೆ 2 ವರ್ಷದ ಹಿಂದೆ ಒಟ್ಟಾರೆ ಇಲ್ಲಿ ಕೋಲ್ಕತ್ತಾದವರು 262 ರನ್ ಹೊಡೆದಿದ್ರು. ಅದೇ ರೀತಿಯಾಗಿ ಚೇಸ್ ಮಾಡಿದ್ರು. ಜಾನಿ ಬೆಸ್ಟ್ ಅವರು 108 ರನ್ ಮಾಡಿ ಸಖತ್ತಾಗಿ ಆಟ ಆಡಿದ್ರು. ಇಲ್ಲಿ ಇವತ್ತು ಕೂಡ ಒಂದು ಅದೇ ರೀತಿಯಾಗಿ ಲೋಯೆಸ್ಟ್ ಸ್ಕೋರ್ಗೆ ಆಲ್ಔಟ್ ಆಗಿದ್ದಾರೆ ಅಲ್ಲಿ. ಅಂದ್ರೆ ಇಲ್ಲಿ ಪಂಜಾಬ್ ಕಡೆಯಿಂದ ಅತಿ ಹೆಚ್ಚು ರನ್ ಮಾಡಿದ್ರು ಸಿಮ್ರಾನ್ ಅವರು ಮತ್ತೆ ಓಪನರ್ ಆರ್ಯ ಅವರು. ಇವರು 30 ಸಿಮ್ರಾನ್ ಮಾಡಿದ್ರೆ 22 ಆರ್ಯ ಅವರು ಮಾಡಿದ್ರು. ಇವ್ರು ಬಿಟ್ರೆ ಅತಿ ಹೆಚ್ಚು ರನ್ ಯಾರು ಮಾಡಲ್ಲ. ಇಲ್ಲಿ ಬೌಲಿಂಗ್ ವಿಭಾಗದಲ್ಲಿ ಹರ್ಷಿತ್ ರಾಣಾ 3 ವಿಕೆಟ್ ಪಡಿತಾರೆ. ಅದ್ಭುತವಂತ ಬೌಲಿಂಗ್. ಸುನಿಲ್ ನಾರಾಯಣ 2 ವಿಕೆಟ್ ಪಡಿತಾರೆ. ಇವರೆಲ್ಲ ಒಂದು 2-2 ವಿಕೆಟ್ ಪಡೆದು ವರುಣ್ ಚಕ್ರವರ್ತಿ ಕೂಡ 2 ವಿಕೆಟ್ ಪಡಿತಾರೆ. ಹಾಗಾಗಿ ಇವರಿಂದಾನೇ ಒಂದು 111 ರನ್ಗೆ ಕಟ್ ಆಗ್ತಾರೆ. ಇದನ್ನು ಗುರಿ ಬೆನ್ನತ್ತಿದ ಇಲ್ಲಿ KKR ತಂಡ ಕೂಡ ಒಂದು 195 ರನ್ಗೆ ಆಲ್ಔಟ್ ಆಗ್ತಾರೆ. ಇಲ್ಲಿ ರಸೂಲ್ ಏನ್ ಮಾಡಕ್ಕಾಗಿಲ್ಲ, ರಿಂಕು ಸಿಂಗ್ ಎಲ್ಲ, ರಹಾನೆ ಯಾರಿಗೂ ಕೂಡ ರನ್ ಏನು ಮಾಡಕ್ಕಾಗಿಲ್ಲ. ಇಲ್ಲಿ ರಘುವಂಶಿ ಅವರು ಕೂಡ 37 ರನ್ ಮಾಡ್ತಾರೆ. ಇವ್ರು ಬಿಟ್ರೆ ಅತಿ ಹೆಚ್ಚು ರನ್ ಯಾರು ಮಾಡಲ್ಲ. ಹಾಗಾಗಿ ಒಟ್ಟಾರೆಯಾಗಿ 16 ರನ್ಗಳಿಂದ ಸೋಲ್ತಾರೆ. ಇಲ್ಲಿ ಬೌಲಿಂಗ್ ವಿಭಾಗದಲ್ಲಿ ಚಹಲ್ 28 ರನ್ಗೆ 4 ವಿಕೆಟ್ ಪಡಿತಾರೆ. ಮತ್ತೆ ಅದ್ಭುತವಾದಂತ ಆನ್ಸನ್ ಅವರು ಕೂಡ 17 ರನ್ಗೆ 3 ವಿಕೆಟ್ ಪಡಿತಾರೆ. ಇಲ್ಲಿ ಅಂದ್ರೆ ಅತಿ ಹೆಚ್ಚು ಕಂಜೂಸ್ ಮಾಡಿದಂತ ಆಟಗಾರ ಯಾರಪ್ಪ ಅಂದ್ರೆ ಒಟ್ಟಾರೆಯಾಗಿ ಅಲ್ಲಿ ಅರ್ಷದೀಪ್ ಸಿಂಗ್ ಕೂಡ 3 ಓವರ್ನಲ್ಲಿ 11 ರನ್ ನೀಡುವ ಮುಖಾಂತರ 1 ವಿಕೆಟ್ ಕೂಡ ಪಡಿತಾರೆ. ಈ ರೀತಿಯಾಗಿ ಸ್ಟ್ರಾಂಗೆಸ್ಟ್ ಬಾಲಿಂಗ್ ಆಗುತ್ತೆ ಪಂಜಾಬ್ ಕಡೆಯಿಂದ. ಗೆಲ್ತಾರೆ, ಗೆದ್ದು ಬೀಗ್ತಾರೆ. ಹಾಗಾಗಿ ಇಲ್ಲಿ ಕೊನೆಯಲ್ಲಿ ಏನ್ ಹೇಳ್ತಾರೆ ಅಂದ್ರೆ ಒಟ್ಟಾರೆಯಾಗಿ ಇಲ್ಲಿ ನಾವು ಗೆದ್ದಿರೋದು ನಮ್ಗೆ ಖುಷಿ ಆಗ್ತಾ ಇದೆ. ನಾವು ಗೆಲ್ಲುವಂತ ಸನ್ನಿವೇಶಕ್ಕೆ ಇರ್ಲಿಲ್ಲ, ಆದ್ರೂ ಕೂಡ ಗೆದ್ದು. ನಮ್ಮ ಸಹ ಬಾಲಿಂಗ್ ವಿಭಾಗದಲ್ಲಿ ಸ್ಟ್ರಾಂಗೆಸ್ಟ್ ಆದಂತ ಬಾಲಿಂಗ್ ಚಹಾಲ್ ಅವರೆಲ್ಲ ಸಖತ್ತಾಗಿ ಬಾಲಿಂಗ್ ಮಾಡಿದ್ರು. ಈ ರೀತಿಯಾಗಿ ಒಂದು ನಾವು ಇಲ್ಲಿ ಗೆಲ್ಲೋದೊಂದೇ ಮುಖ್ಯ. ಫೀಲ್ಡಿಂಗ್ ಮಾಡ್ತೀವಿ, ಚೆನ್ನಾಗಿ ಫೀಲ್ಡಿಂಗ್ ಮಾಡ್ತೀವಿ. ಮುಂದಿನ ಪಂದ್ಯ ಕೂಡ RCB ವಿರೋಧ ಇದೆ, ಈ ಪಂದ್ಯ ಗೆಲ್ಲಕ್ಕೆ ಪ್ರಯತ್ನ ಮಾಡ್ತೀನಿ ಎನ್ನುವ ರೀತಿಯಾಗಿ ಇಲ್ಲಿ ಅಯ್ಯರ್ ಅವರು ಹೇಳಿದ್ದಾರೆ. ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ನೋಡ್ಬೇಕಾದ್ರೆ ಇವಾಗ ಮೊದಲನೇ ಸ್ಥಾನದಲ್ಲಿ ಅದ್ಭುತವಾದಂತ GT ಉಳಿಸ್ಕೊಂಡಿದ್ದಾರೆ 8 ಪಾಯಿಂಟ್. ಅವ್ರ ಜೊತೆಗೆ DC ಅವರು ಕೂಡ 8 ಪಾಯಿಂಟ್. ಎರಡನೇ ಸ್ಥಾನದಲ್ಲಿ ರನ್ ರೇಟ್ ಮುಖಾಂತರ ಹೆಚ್ಚಿದ್ದಾರೆ. ಹಾಗೆ ಮೂರನೇ ಸ್ಥಾನಕ್ಕೆ ನಮ್ಮ RCB ತಂಡ ಜಿಗಿತ ಕಂಡಿದ್ದಾರೆ. ಇವರು ಕೂಡ ನಮ್ಮ RCB ತಂಡಕ್ಕೆ ನಿನ್ನೆ ಒಂದು ಸೋತಿರೋದು, KKR ಸೋತಿರೋದು ಒಂದು ತುಂಬಾ ಲಾಭ ಆಯ್ತು. ಯಾಕಂದ್ರೆ ಅವರು ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಮೇಲಕ್ಕೆ ಬಂದ್ರು ಬರ್ತಿದ್ರು, ಪ್ರಥಮ ಸ್ಥಾನದಲ್ಲಿ ಇರ್ತಿದ್ರು, RCB 4ನೇ ಸ್ಥಾನಕ್ಕೆ ಬರ್ತಿತ್ತು. ಹಾಗಾಗಿ ಇಲ್ಲಿ ಪಂಜಾಬ್ ಗೆದ್ದಿರೋದು ನಮಗೂ ಲಾಭ ಆಗಿದೆ. ಇವಾಗ RCB ಮೂರನೇ ಸ್ಥಾನಕ್ಕಿದ್ದಾರೆ, 8 ಪಾಯಿಂಟ್ ರನ್ ರೇಟ್ ಮುಖಾಂತರ ಮೂರನೇ ಸ್ಥಾನಕ್ಕೆ. ನಾಲ್ಕನೇ ನಂಬರ್ಗೆ ಪಂಜಾಬ್ ಬಂದು ಕೂತಿದ್ದಾರೆ, ಅವರು ಕೂಡ 8 ಪಾಯಿಂಟ್. ಐದನೇ ಸ್ಥಾನದಲ್ಲಿ ಅದ್ಭುತವಾದಂತಹ ಮತ್ತೊಬ್ಬ ಆಟ ಲಕ್ನೋ ಸೂಪರ್ ಜೈಂಟ್ಸ್, ಇವರು ಕೂಡ 8 ಪಾಯಿಂಟ್ ಇದ್ದಾರೆ. ಆರನೇ ಸ್ಥಾನದಲ್ಲಿ ಬಂದು ಕೂತಿದ್ದಾರೆ ಇಲ್ಲಿ ಯಾರಂದ್ರೆ KKR ದವರು ಆರನೇ ಸ್ಥಾನಕ್ಕೆ ಜಿಗಿತ ಕಂಡಿದ್ದಾರೆ, ಅವರು ಕೂಡ 6 ಪಾಯಿಂಟ್. ಏಳನೇ ಸ್ಥಾನದಲ್ಲಿ MI ಇದೆ.
ಎಂಟನೇ ಸ್ಥಾನದಲ್ಲಿ RR ಅವರು ಇದ್ದಾರೆ. ಅವರು ಕೂಡ 4 ಪಾಯಿಂಟ್ ಇದಾವೆ ಮಾತ್ರ, 4 ಪಾಯಿಂಟ್. ಹಾಗೇನೆ ಒಂಬತ್ತನೇ ಸ್ಥಾನದಲ್ಲಿ ಇಲ್ಲಿ SRH ಇದ್ದಾರೆ. ಅವರು ಕೂಡ 4 ಪಾಯಿಂಟ್. ಕೊನೆಯಲ್ಲಿ CSK ಇದೆ. ಅವರು ಕೂಡ 4 ಪಾಯಿಂಟ್ ಇದಾವೆ. ಕೊನೆಯಲ್ಲಿ CSK. ಇಲ್ಲಿ ಪ್ಲೇ ಆಫ್ಗೆ ಹೋಗುವ ದಾರಿ ಯಾರ್ಯಾರಿಗೆ ಸುಲಭ ಇದೆ? ಇಲ್ಲಿ DCಗೆ, ಪಂಜಾಬ್ಗೆ ಮತ್ತು GTಗೆ, RCBಗೆ, ಲಕ್ನೋ ಸೂಪರ್ ಜೈಂಟ್ಸ್ ಇವರೆಲ್ಲ ಸುಲಭ ಮಾಡ್ಕೊಂಡಿದ್ದಾರೆ ಪ್ಲೇ ಆಫ್ ಹೋಗೋಕೆ. ಹಾಗೇನೆ ಕಷ್ಟ ಮಾಡ್ಕೊಂಡಿದ್ದವ್ರು ಯಾರಪ್ಪ ಅಂದ್ರೆ ಇಲ್ಲಿ ಚೆನ್ನೈ ಮತ್ತು ಪಂಜಾಬ್, SRH ಇವರೆಲ್ಲ ಒಂದು ಕಷ್ಟ ಮಾಡ್ಕೊಂಡಿದ್ದಾರೆ. ಇಲ್ಲಿ ಪ್ಲೇ ಆಫ್ ಹೋಗ್ಬೇಕಾದ್ರೆ ಎಲ್ಲಾ ಪಂದ್ಯ ಗೆಲ್ಲುವಂತ ಸನ್ನಿವೇಶಕ್ಕೆ ಬಂದು ಕೂತಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಸ್ನೇಹಿತರೆ, ಇಲ್ಲಿ ಪ್ಲೇ ಆಫ್ಗೆ ಯಾರು ಹೋಗ್ತಾರೆ ಅಂತ ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದ ಚಾನಲ್ ಇಷ್ಟವಾದ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಲಿ, ಸಪೋರ್ಟ್ ಮಾಡಿ.